ನಮಸ್ಕಾರ ಮಕ್ಕಳೇ, ಎಲ್ರಿಗೂ ವಿದ್ಯಾಶಕ್ತಿಯ ಒಂದು ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ನಾವು ಹಿಂದಿನ ಕ್ಲಾಸಲ್ಲಿ ಎದ್ರ ಬಗ್ಗೆ ಚರ್ಚೆ ಮಾಡ್ಲಿಕತ್ತಿದ್ವಿ? ನಮ್ಮ ಸೆಕೆಂಡ್ ಸೆಮಿಸ್ಟರ್ನ ಮೊದಲನೇ ಚಾಪ್ಟರ್ ಪರಿಮಾಣಗಳ ಹೋಲಿಕೆ, ಹೌದಾ? ಸೊ ಆ ಒಂದು ಚಾಪ್ಟರ್ ಅಲ್ಲಿ ನಾವು ಕ್ಲಾಸಲ್ಲಿ ಒಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡಿದ್ವಿ. ಈಗ ಅದರಲ್ಲಿ ಮುಂದೆ ಬರೆದಂತ ಒಂದು ಭಾಗವನ್ನ ಚರ್ಚೆ ಮಾಡೋಣ ಅಂತ. ಈಗ ನಾವು ಎದ್ರ ಬಗ್ಗೆ ಚರ್ಚೆ ಮಾಡೋದಂದ್ರೆ ತೆಗೆದುಕೊಂಡ ಹಣದ ಮೇಲಿನ ಶುಲ್ಕ ಅಥವಾ ಸರಳ ಬಡ್ಡಿ ಬಗ್ಗೆ ಚರ್ಚೆ ಮಾಡೋಣ. ಹಣದ ಮೇಲೆ, ಒಂದ್ ನಿಮಿಷ, ತೆಗೆದುಕೊಂಡ ಹಣದ ಮೇಲೆ ಸರಳ ಬಡ್ಡಿ. ಸೊ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಮೊದಲಿಗೆ ನೀವು ಏನ್ ತಿಳ್ಕೊಬೇಕಂದ್ರೆ ಬಡ್ಡಿ ಅಂದ್ರೆ ಏನು, ತೆಗೆದುಕೊಂಡ ಹಣ ಅಂದ್ರೆ ಏನು, ಅದ್ರ ಬಗ್ಗೆ ನಾವು ತಿಳ್ಕೊಬೇಕು, ಹೌದಾ? ಈಗ ನಾನು ಒಂದು ಇಲ್ಲಿ ಸಂದರ್ಭವನ್ನ ನಿಮ್ಗೆ ಹೇಳ್ತೀನಂತೆ, ಒಂದು ಉದಾಹರಣೆಯನ್ನ ಕೊಡ್ತೀನಂತೆ. ಸೋನಿಯಾ ಅನ್ನೊಬ್ಬಳು ಹುಡುಗಿದಾಳೆ. ಸೋನಿಯಾ ಅನ್ನೊಬ್ಳು ಹುಡುಗಿದಾಳೆ. ಅವಳ ಫ್ರೆಂಡು ಯಾರು? ಶ್ರುತಿ, ಹೌದಾ? ಸೋನಿಯಾ ಮತ್ತು ಶ್ರುತಿ ಇಬ್ರು ಏನು ಗೆಳತಿಯರು, ಹೌದಾ? ಸೋನಿಯಾ ಹೇಳ್ತಾಳೆ, ನಾನೊಂದು ಸ್ಕೂಟರ್ ಅನ್ನ ತಗೋಬೇಕು ಅನ್ಲಿಕತ್ತೀನಿ ಅಂತ. ಶ್ರುತಿಗೆ ಅವಳು ಹೇಳ್ತಾಳೆ, ನನಗೆ ಸ್ಕೂಟರ್ ಬೇಕು ಅಂತ. ಅವಾಗ ಶ್ರುತಿ ಏನ್ ಕೇಳ್ತಾಳೆ, ನಿನ್ ಕಡೆ ಹಣ ಇದೆಯಾ ಅಂತ ಕೇಳ್ತಾಳೆ. ಸ್ಕೂಟರ್ದು ಗೊತ್ತಲ್ಲ ಎಷ್ಟಿದೆ ಈಗ ಸ್ಕೂಟರ್ದು, ಒಂದ್ ಸ್ಕೂಟರ್ ತಗೋಬೇಕಂದ್ರೆ ಎಷ್ಟ್ ಬೇಕು? ಉದಾಹರಣೆಗೆ 1 ಲಕ್ಷ ರೂಪಾಯಿ ಬೇಕಂತ ಅನ್ಕೊಳ್ಳೋಣ. ಈಗ ನಿನ್ ಕಡೆ ಅಷ್ಟು ಹಣ ಇದೆಯಾ ಅಂತ ಶ್ರುತಿ ಕೇಳ್ತಾಳೆ. ಅವಾಗ ಸೋನಿಯಾ ಹೇಳ್ತಾಳೆ, ನನ್ ಕಡೆ ಅಷ್ಟು ಹಣ ಇಲ್ಲ, ಆದ್ರೆ ನಾನ್ ನನ್ನ ತಂದೆಗೆ ಹೇಳಿದ್ದೇನೆ, ನನ್ನ ತಂದೆ ಬ್ಯಾಂಕಿನಿಂದ ಲೋನ್ ಅನ್ನ ಮಾಡಿಸಿ ನನಗೆ ಹಣ ಕೊಡ್ತಾರೆ, ಆ ಲೋನ್ ಅನ್ನ ನಾನು ತೀರಿಸ್ತೀನಿ ಅಂತ ಅವಳು ಹೇಳ್ತಾಳೆ. ಸೊ ಬ್ಯಾಂಕಿನಿಂದ ಏನ್ ಮಾಡ್ಲಿಕತ್ತಾರೆ ಸೋನಿಯಾ ಅವರ ತಂದೆ ಬ್ಯಾಂಕಿನಿಂದ ಲೋನ್ ಅನ್ನ ತಗೊಂಡು ಈ 1 ಲಕ್ಷ ಅಮೌಂಟ್ ಅನ್ನ ಸೋನಿಯಾಗೆ ಕೊಡ್ತಾಳೆ. ಅವಳು ಏನ್ ಮಾಡ್ಬೇಕು, ತೆಗೆದುಕೊಂಡಂತ 1 ಲಕ್ಷ ರೂಪಾಯಿಯನ್ನ ಬ್ಯಾಂಕಿಗೆ ಹಿಂತಿರುಗಿಸ್ಬೇಕು, ಹೌದಾ ಇಲ್ಲೋ? ಈಗ ಈ 1 ಲಕ್ಷ ರೂಪಾಯಿ ಏನಾಯ್ತು, ಇವಳು ಎಲ್ಲಿಂದ ತಗೊಂಡಿದ್ದಾಳೆ? ಬ್ಯಾಂಕಿನಿಂದ ತೆಗೆದುಕೊಂಡಿದ್ದಾಳೆ. ಸೊ ಈ ಒಂದು ಹಣಕ್ಕೆ ನಾವೇನಂತೇವಿ, ತೆಗೆದುಕೊಂಡ ಹಣ, ಅಥವಾ ಇದಕ್ಕೆ ನಾವೇನಂತ ಹೇಳ್ತೇವಿ, ಅಸಲು ಅಂತ ಹೇಳ್ತೀವಿ. ಅಸಲು, ಇದಕ್ಕೆ ವರ್ಡ್ ಯಾವುದು? ಅಸಲು ಅಂತ ಹೇಳ್ತೀವಿ, ಹೌದಾ? ಈಗ ಅವಳು ಏನ ಬ್ಯಾಂಕಿನಿಂದ 1 ಲಕ್ಷ ರೂಪಾಯಿ ತಗೊಂಡಿದ್ದಾಳ, ಬ್ಯಾಂಕಿಗೆ ಅದನ್ನ ಹಿಂತಿರುಗಿಸ್ಬೇಕು, ಹೌದಾ ಇಲ್ಲ? ಇದು ನಮ್ಮ ಸ್ವಂತ ಹಣ ಅಲ್ಲ, ಬ್ಯಾಂಕಿನ ಹಣ, ಹೌದಾ? ಸೊ ಈಗ ಹಿಂತಿರುಗಿಸಬೇಕಾದ್ರೆ ಅವಳು ಬರೇ 1 ಲಕ್ಷ ರೂಪಾಯಿ ಅಷ್ಟೇ ಕೊಡ್ತಾಳ? ಇಲ್ಲ, 1 ಲಕ್ಷ ರೂಪಾಯಿಗೆ 10,000 ರೂಪಾಯಿ ಹೆಚ್ಚಿಗೆ ಕೊಡ್ತಾಳೆ. ಅಂದ್ರೆ 1 ಲಕ್ಷ ರೂಪಾಯಿ ಪ್ಲಸ್ 10,000 ರೂಪಾಯಿ, ಒಟ್ಟಾರೆ 1,10,000 ರೂಪಾಯಿ ಕೊಡ್ತಾಳೆ. ಈ ಕೊಟ್ಟಂತ 10,000 ರೂಪಾಯಿ ಹೆಚ್ಚಿಗೆ ಏನು ಕೊಟ್ಟಿದ್ದಾಳೆ, ಅದಕ್ಕೆ ನಾವ್ ಏನಂತ ಕರಿತೀವಿ?
ನೀವು ಕೇಳಿರ್ತೀರಿ ಇಂಟ್ರೆಸ್ಟ್ ಅಂತ ಅಂತಿರ್ತಾರೆ, ನಿಮ್ಮ ತಂದೆ ತಾಯಿ ಬಾಯಲ್ಲಿ ವರ್ಡ್ಸ್ ಕೇಳಿರ್ಬಹುದು, ಇಂಟ್ರೆಸ್ಟ್, ಬಡ್ಡಿ ಅಂತ, ಚಕ್ರ ಬಡ್ಡಿ, ಈ ರೀತಿ ವರ್ಡ್ಸ್ ನ ಕೇಳಿರ್ತೀರಿ, ಹೌದಾ? ಸೊ ಈ ತೆಗೆದುಕೊಂಡ ಹಣದ ಮೇಲೆ ನೀವು ಹೆಚ್ಚಾಗಿ ಏನ್ ಮಾಡ್ತೀರಿ? ಅಮೌಂಟ್ ನ ಪೇ ಮಾಡ್ತೀರಿ. ಅದಕ್ಕೆ ನಾವ್ ಏನಂತ ಕರಿತೀವಿ? ಬಡ್ಡಿ ಅಂತ ಕರಿತೀವಿ, ಅಂದ್ರೆ ಇಂಟ್ರೆಸ್ಟ್ ಅಂತ ಕರಿತೀವಿ. ಯಾಕೆ? ಯಾಕಂದ್ರೆ ಬ್ಯಾಂಕಿನವರು ನಮ್ಗೆ ಉಪಯೋಗ ಮಾಡ್ಲಿಕ್ಕೆ ಏನ್ ಕೊಟ್ಟಿದ್ದಾರೆ? ಈ 1 ಲಕ್ಷ ರೂಪಾಯಿ ಅವರ ಹಣ ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವ್ ಏನ್ ಮಾಡ್ತೀವಿ? ಅವರಿಗೆ ಹಿಂತಿರುಗಿಸಬೇಕಾದ್ರೆ 1 ಲಕ್ಷ ರೂಪಾಯಿ ಅಸಲನ್ನ ಹಿಂದ್ ಕೊಡಬೇಕಾದ್ರೆ 10,000 ರೂಪಾಯಿ ಹೆಚ್ಚಿಗೆ ಕೊಡ್ತೀವಿ. ಯಾಕಂದ್ರೆ ನಾವು ಹೆಚ್ಚಿಗೆ ಯಾಕೆ ಕೊಡಾತೀವಿ ಇಲ್ಲಿ? ಬೇರೆಯವ್ರ ಹಣ ನಾವು ನಮ್ಮ ಸ್ವಂತ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡಿವಿ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ, ಸರಿನಾ? ಒಂದು ಪರ್ಟಿಕ್ಯುಲರ್ ಟೈಮಿಗೋಸ್ಕರ, ಒಂದು ವರ್ಷದ ಸಮಯ ಆಗಿರ್ಬೋದು, 2 ವರ್ಷದ ಸಮಯ ಆಗಿರ್ಬೋದು. ಸೊ ಆ ಒಂದು ಪರ್ಟಿಕ್ಯುಲರ್ ಸಮಯಗೋಸ್ಕರ ನಾವು ಆ ಹಣವನ್ನ ಉಪಯೋಗ ತಗೊಂಡಿವಿ, ಹೌದಾ ಇಲ್ಲ? ಸೊ ಆ ಒಂದು ಸಮಯಕ್ಕೆ ನಾವು ಉಪಯೋಗಿಸ್ಕೊಂಡಂತ ಬೇರೆಯವರ ಹಣಕ್ಕೆ ನಾವ್ ಏನ್ ಕಟ್ತೀವಿ? ಬಡ್ಡಿಯನ್ನ ಕಟ್ತೀವಿ. ತಿಳಿತಾ? ಸೊ ಈ ರೀತಿ ಬಡ್ಡಿ ನೀವು ಕೆಲವೊಂದಿಷ್ಟು ಸಂಸ್ಥೆಗಳಿಂತ್ರ, ಬ್ಯಾಂಕಿನಿಂದ, ಹೌದಾ, ಕೋಆಪರೇಟಿವ್ ಸೊಸೈಟೀಸ್ ಅಂತ ಬರ್ತಿದಾವೆ, ಹೌದಾ? ಸೊ ಅಥವಾ ಗವರ್ಮೆಂಟ್ ಏನಿದೆ, ಸರ್ಕಾರದ ಒಂದಿಷ್ಟು ಇನ್ಸ್ಟಿಟ್ಯೂಷನ್ಸ್ ಇದಾವೆ, ಸಂಸ್ಥೆಗಳಿದಾವೆ, ಅಲ್ಲಿ ನೀವು ಈ ರೀತಿ ಏನ್ ಮಾಡಬಹುದು? ಲೋನನ್ನ ಪಡಿಬಹುದು. ಸರಿನಾ? ತಿಳಿತಾ? ಅಸಲು ಬಡ್ಡಿ ಎಲ್ರಿಗೂ ಅರ್ಥ ಆಯ್ತಾ ಮಕ್ಳೇ? ಸೊ ಈ ಒಂದು ಅಸಲು ಬಡ್ಡಿ ಯಾವ ರೀತಿ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ, ಅದಕ್ಕೆ ಒಂದು ಪರ್ಟಿಕ್ಯುಲರ್ ಫಾರ್ಮುಲಾ ಇದೆ, ಹೌದಾ? ಈ ಬಡ್ಡಿಯನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಒಂದು ಪರ್ಟಿಕ್ಯುಲರ್ ಫಾರ್ಮುಲಾ ಇದೆ, ಹೌದಾ? ಸೊ ಆ ಫಾರ್ಮುಲಾ ಯಾವ್ದಂದ್ರೆ I is equal to PTR upon 100 ಅಂತ ಕರಿತೀವಿ. PTR upon 100. I ಅಂದ್ರೆ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿ, ಪಿ ಅಂದ್ರೆ ಪ್ರಿನ್ಸಿಪಲ್ ಅಸಲು, ಟಿ ಅಂದ್ರೆ ಟೈಮ್ ಸಮಯ, ನೀವು ಎಷ್ಟು ಸಮಯಕ್ಕೆ ಹಣವನ್ನು ಇಟ್ಕೊಂಡಿದ್ದೀರಾ ಅಂತ, ಆರ್ ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್. ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಅಂದ್ರೆ ಏನು? ನೀವಿಲ್ಲಿ ಬಡ್ಡಿಯನ್ನ ಡೈರೆಕ್ಟ್ಲಿ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಮೊದಲಿಗೆ ನಿಮ್ಗೆ ಏನ್ ಗೊತ್ತಿರ್ಬೇಕು? ಅದರದೊಂದು ಪರ್ಸೆಂಟೇಜ್ ಗೊತ್ತಿರ್ಬೇಕು. ಅದರದ ಒಂದು ಏನ್ ಗೊತ್ತಿರ್ಬೇಕು ಇಲ್ಲಿ? ಪರ್ಸೆಂಟೇಜ್, ಎಷ್ಟು ಪರ್ಸೆಂಟ್ ನಮ್ಗೆ, ಎಷ್ಟು ಶೇಕಡ ಬಡ್ಡಿಯನ್ನ ನಮ್ಗೆ ಮೀಸಲಾಗಿದೆ ಈ ಒಂದು ಪರ್ಟಿಕ್ಯುಲರ್ ಅಸಲಕ್ಕೆ ಅಂತ ನಮಗ ಗೊತ್ತಿರ್ಬೇಕು, ಹೌದಾ? ಈ ಒಂದು ಫಾರ್ಮುಲಾ ಮಕ್ಳೇ ಸರಳ ಬಡ್ಡಿ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಉಪಯೋಗ ಆಗ್ತದೆ. ಸರಳ ಬಡ್ಡಿಯನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಉಪಯೋಗ ಆಗ್ತದೆ. ಸರಳ ಬಡ್ಡಿಯಲ್ಲಿ ಕೂಡ ಎರಡ್ ತರ ಬರ್ತವೆ. ಸಿಂಪಲ್ ಇಂಟ್ರೆಸ್ಟ್ ಅಂದ್ರೆ ಸರಳ ಬಡ್ಡಿ ಮತ್ತು ಕಂಪೌಂಡ್ ಇಂಟ್ರೆಸ್ಟ್ ಅಂತ ಕರಿತೀವಿ. ಈಗ ನಿಮಗಿರೋದು ಸರಳ ಬಡ್ಡಿ ಬಗ್ಗೆ ಮಾತ್ರ, ಹೌದಾ? ಸೊ ಎಲ್ರಿಗೂ ಅರ್ಥ ಆಯ್ತಾ ಇದ್ರ ಬಗ್ಗೆ? ಇದ್ರ ಮೇಲೆ ಒಂದ್ ಸ್ವಲ್ಪ ಪ್ರಾಬ್ಲಮ್ಸ್ ಅನ್ನ ನಾವು ಸಾಲ್ವ್ ಮಾಡೋಣಂತ ಈಗ. ಸೊ ಎಲ್ರಿಗೂ ಗೊತ್ತಾಯ್ತಾ ಇದ್ರ ಬಗ್ಗೆ?
ಈಗ ನಾನು ಇಲ್ಲಿ ಪ್ರಶ್ನೆಯನ್ನ ಬರಿತೀನಂತೆ. ಅನಿತಾಳು 5,000 ರೂಪಾಯಿಗಳನ್ನು ಸಾಲಿಯಾನ್ 15% ಬಡ್ಡಿಯ ದರದಲ್ಲಿ ಸಾಲ ಪಡೆಯುತ್ತಾಳೆ. ಸೊ ಅನಿತಾಳು ಏನಾಗಿದ್ದಾಳೆ ಇಲ್ಲಿ? ಅನಿತಾ ಅವಳು ಏನ್ ಮಾಡಿದಾಳೆ? ಸಾಲಿಯಾನ್ ಕಡೆಯಿಂದ 5,000 ರೂಪಾಯಿ, 5,000 ರೂಪಾಯಿಯನ್ನ ಏನ್ ಮಾಡಿದಾಳೆ ಅವಳು? 5,000 ರೂಪಾಯಿಯನ್ನ, 5,000 ರೂಪಾಯಿಯನ್ನ ಏನ್ ಮಾಡಿದಾಳೆ ಅವಳು? ಸಾಲಿಯಾನ್ ಕಡೆಯಿಂದ 15% ಬಡ್ಡಿಗೆ ತೆಗೆದುಕೊಂಡಿದ್ದಾಳೆ. 5,000 ರೂಪಾಯಿ ಎಷ್ಟು ಬಡ್ಡಿ ಪರ್ಸೆಂಟ್, ಅದ್ರದ ಶೇಕಡ ಎಷ್ಟಿದೆ? 15% ಬಡ್ಡಿ ಇದೆ. ಯಾರ ಕಡೆಯಿಂದ ತೆಗೆದುಕೊಂಡಿದ್ದಾಳೆ? ಸಾಲಿಯಾನ್ ಕಡೆಯಿಂದ ತೆಗೆದುಕೊಂಡಿದ್ದಾಳೆ. ವರ್ಷದ ಅಂತ್ಯದಲ್ಲಿ ಅವಳು ಪಾವತಿಸಬೇಕಾದ ಬಡ್ಡಿ ಎಷ್ಟು? ಸೊ ಒಂದು ವರ್ಷ ನಂತರ, ಒಂದು ವರ್ಷದ ನಂತರ ಅವಳು ಕೊಡಬೇಕಾದಂತಹ ಬಡ್ಡಿ ಎಷ್ಟು ಅದನ್ನ ನಾವಿಲ್ಲಿ ಕಂಡುಹಿಡಿಬೇಕು, ಹೌದಾ? ಸೊ ಈಗಿಲ್ಲಿ ಕ್ಯಾಲ್ಕುಲೇಟ್ ಮಾಡೋಣ ಅಂತ. ಮೊದ್ಲಿಗೆ ಈಗ ಪಾವತಿಸಬೇಕಾದಂತಹ ಒಟ್ಟು ಬಡ್ಡಿ ಇಲ್ಲಿ ನಾವು ಅದನ್ನ ಲೆಕ್ಕಾಚಾರ ಮಾಡೋಣಂತ. ಸೊ ಮೊದ್ಲಿಗೆ ಫಾರ್ಮುಲಾ ಹಾಕೊಳ್ಳೋಣ ನಾವು. ಇಂಟ್ರೆಸ್ಟ್ I ಬಡ್ಡಿಯನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕು. P into T into R upon 100, ಹೌದಾ? ಅಸಲು ಎಷ್ಟು ತಗೊಂಡಿದ್ದಾಳೆ? 5,000 ರೂಪಾಯಿ. ನಾವ್ ಎಷ್ಟು ಸಮಯಕ್ಕೆ ಕ್ಯಾಲ್ಕುಲೇಟ್ ಮಾಡ್ಲಿಕತ್ತೀವಿ? ಬರೀ ಒಂದೇ ವರ್ಷದ ಮಾಡ್ಲಿಕತ್ತೀವಿ, ಒಂದ್ ವರ್ಷದ ಬಡ್ಡಿ ಬೇಕಾಗೈತೆ. ಸೊ ಇಂಟು 1, ಆರ್ ಎಷ್ಟಿದೆ ಇಲ್ಲಿ? 15 ಇದೆ, ಹೌದಾ? Into upon 100. So 0 0 cancel ಆಯ್ತು. 50 ಇಂಟು 1 ಇಂಟು 15 ಎಷ್ಟು ಬಂತ ಹೇಳ್ರಿ ಆನ್ಸರ್. ಮಾಡ್ರಿ, ಪಟ್ನ ಮಾಡ್ರಿ ಕ್ಯಾಲ್ಕುಲೇಷನ್. 50 ಇಂಟು 1 50, 50 ಇಂಟು 15 ಮಾಡ್ರಿ, ಎಷ್ಟು ಬರ್ತದ ಬಡ್ಡಿ ಹೇಳ್ರಿ ನಾನು. ಎಷ್ಟ್ ಬಂತು? ಸೊ 750 ರೂಪಾಯಿ ಅವಳದು ಏನಾಯ್ತು? ಬಡ್ಡಿ ಆಯ್ತು ಒಂದ್ ವರ್ಷಕ್ಕೆ. ತಿಳಿತಾ? ಸೊ ಈ ರೀತಿ ನೀವೇನ್ ಮಾಡ್ಬೋದು? ಸರಳ ಬಡ್ಡಿಯನ್ನ ಕ್ಯಾಲ್ಕುಲೇಟ್ ಮಾಡಬಹುದು. ಸರಿನಾ ಮಕ್ಳೇ? ಎಸ್, ಈಗ ಮತ್ತೊಂದು ಪ್ರಾಬ್ಲಮ್ ಅನ್ನ ನಾವಿಲ್ಲಿ ಸಾಲ್ವ್ ಮಾಡೋಣ ಅಂತ. ಎಸ್, 4,500 ಮೊಬೈಲಿಗೆ 2 ವರ್ಷಗಳ ಅವಧಿ ಮನೋಹರನ್ನು 750 ಬಡ್ಡಿ ಪಾವತಿಸಿದ್ದರೆ ಬಡ್ಡಿಯ ದರವೆಷ್ಟು? ಸೊ ಏನಾಗಿದೆ ಇಲ್ಲಿ? ಅವನು ಮೋಹನ್ ಏನ್ ಮಾಡಿದಾನೆ? ಸಾರಿ, ಹಾ, ಮೋಹನ್ ಏನ್ ಮಾಡಿದಾನೆ? ಮೋಹನ್ ಅವನು ಏನ್ ಮಾಡಿದಾನೆ? ಒಂದು ಮೊಬೈಲ್ ಅನ್ನ ತಗೊಂಡಿದ್ದಾನೆ, ಹೌದಾ? ಅವನು ಏನ್ ಮಾಡಿದಾನೆ? ಒಂದು ಮೊಬೈಲ್ ಅನ್ನ ತಗೊಂಡಿದ್ದಾನೆ, ಮೊಬೈಲ್ ಅನ್ನ ತಗೊಂಡಿದ್ದಾನೆ, ಹೌದಾ? ಮೊಬೈಲ್ ಅನ್ನ ತಗೊಂಡಿದ್ದಾನೆ. ಅದ್ರದ ಮೊತ್ತ ಎಷ್ಟು? 4,500 ಇದೆ. 4,500 ಅದ್ರದ ಒಂದು ಮೊತ್ತ ಇದೆ. ಅವನು ಏನ್ ಮಾಡಿದಾನೆ? ಅದನ್ನವ ಡೈರೆಕ್ಟ್ಲಿ ಪೇ ಮಾಡಿಲ್ಲ, ಅವನ್ ಕಡೆ ರೊಕ್ಕ ಇದ್ದಿದ್ದಿಲ್ಲ. ಸೊ ಅವನ ಏನ್ ಮಾಡಿದಾನೆ? ಲೋನ್ ತಗೊಂಡಿದ್ದಾನೆ 4,500. ಎಷ್ಟು ವರ್ಷಗಳ ಕಾಲ? 2 ವರ್ಷಗಳ ಕಾಲ ಅದನ್ನ 4,500 ರೂಪಾಯಿನ ಲೋನ್ ಮಾಡ್ಸಿದಾನೆ, ಹೌದಾ? ಅದ್ರದ್ದು ಬಡ್ಡಿ ಎಷ್ಟು ತುಂಬಿದಾನೆ ಅವ? ಬಡ್ಡಿ 750 ತುಂಬಿದಾನೆ. ಅಂದ್ರೆ ನಾವೇನ್ ಹುಡುಕ್ಬೇಕಿದು? ಈಗ ಬಡ್ಡಿಯ ದರ ಹುಡುಕ್ಬೇಕು. ಏನ್ ಹುಡುಕ್ಬೇಕು? ಬಡ್ಡಿಯ ದರ. ಅಂದ್ರೆ ನಮ್ ಕಡೆ ಮೊಬೈಲ್ದು ಮೊತ್ತ, ಅಂದ್ರೆ ಅವ ತೆಗೆದುಕೊಂಡಂತ ಒಂದು ಲೋನ್ ಏನಿದೆ ಅದರದ್ದು ಎಷ್ಟು ಲೋನ್ ತಗೊಂಡಿದ್ದಾನೆ ಅಂತ ಗೊತ್ತಿದೆ ನಮ್ಗೆ, ಹೌದಾ? ಅದ್ರದ್ದು ಅಸಲು ಗೊತ್ತದ, ಅದ್ರದ್ದು ಸಮಯ ಗೊತ್ತದ, ಅದ್ರ ಬಡ್ಡಿ ಗೊತ್ತದ. ನಮ್ಗೆ ಏನ್ ಬೇಕು? ಬಡ್ಡಿಯ ದರ ಬೇಕು, ಬಡ್ಡಿಯ ದರ. ಸೊ ಅದೇ ಒಂದು ಫಾರ್ಮುಲಾ ಹಾಕೋಣಂತ, PTR upon 100. ನಮ್ ಕಡೆ ಐ ಇದೆ, ಬಡ್ಡಿ ಐತಲ್ಲ 750 ರೂಪಾಯಿ. ಪಿ ಇದೆ ಅಸಲು 4,500, ಸಮಯ 2 ವರ್ಷ. ನಮ್ಗೆ ಬಡ್ಡಿಯ ದರ ಗೊತ್ತಿಲ್ಲ, ಹೌದಾ? ಬಡ್ಡಿಯ ದರ ಗೊತ್ತಿಲ್ಲ. ಸೊ ಅದನ್ನ ಆಸ್ it is R ಅಂತ ಇಡುನು. ಕೆಳಗಡೆ ಇಲ್ಲಿ 100 ಅಂತ ಬರೆಯೋಣ. ಸೊ ಇಲ್ಲಿ 2 0 ಕ್ಯಾನ್ಸಲ್ ಆಯ್ತು. ಈಗ 45 ಇಂಟು 2 ಎಷ್ಟು ಬರುತ್ತೆ ಹೇಳ್ರಿ ನೋಡೋಣ. 45 ಇಂಟು 2 ಎಷ್ಟು ಬರ್ತದ? 90, ಹೌದಾ? 90 ಇಂಟು ಆರ್. ಈಗ ನಾನೇನ್ ಮಾಡ್ಬೇಕು? ನನಗೆ ಇದರ ವ್ಯಾಲ್ಯೂ ಕಂಡು ಹಿಡಿಬೇಕು. ಹಾಗಾದ್ರೆ ಇದನ್ನ ಪೂರ್ತಿ ಈ ಕಡೆ ಶಿಫ್ಟ್ ಮಾಡೋಣ ಅಂತ, ಹೌದಾ? ಸೊ ಪೂರ್ತಿ ಈ ಕಡೆ ಶಿಫ್ಟ್ ಮಾಡೋಣ. ಸೊ ಯಾವ ರೀತಿ ಮಾಡೋದಂತಂದ್ರೆ ಇಲ್ಲಿ ಗುಣಾಕಾರದ ಚಿಹ್ನೆ ಇದೆ, ಇದು ಈ ಕಡೆ ಬಂದ್ರೆ ಏನಾಗ್ತದ? ಭಾಗಾಕಾರದಲ್ಲಿ ಬದಲಾವಣೆ ಆಗ್ತದ, ಹೌದಾ? ಭಾಗಾಕಾರದಲ್ಲಿ ಬದಲಾವಣೆ ಆಯ್ತು. ಸೊ 0 0 ಕ್ಯಾನ್ಸಲ್ ಆಯ್ತು. ಸೊ 75 ಅಪಾನ್ ಏನಾಯ್ತು? 9, ಹೌದಾ? 75 ಅಪಾನ್ 9, 75 ಅಪಾನ್ 9. ಅದರದ್ದು ವ್ಯಾಲ್ಯೂ ನಾವು ಹುಡುಕಿದ್ವಿ ಅಂದ್ರೆ ನಮ್ಗೆ ಏನ್ ಸಿಗ್ತದೆ ಇಲ್ಲಿ? 6 ಅನ್ನ ಸಿಗ್ತದೆ, ಹೌದಾ? ಸೊ ಈಗ ಅದನ್ನ ಕಂಡು ಹಿಡಿಲಿಕ್ಕೆ ಪ್ರಯತ್ನ ಮಾಡೋಣ ಅಂತ. ಸೊ ಇಲ್ಲಿ ನಾನು ಭಾಗಾಕಾರ ಮಾಡ್ತೀನಂತೆ. ಏಳಂತೂ ಹೋಗೋದಿಲ್ಲ 9ರಲ್ಲಿ. ಸೊ 75ರ ಸಮೀಪದ ಒಂದು ಯಾವ ಸಂಖ್ಯೆ 9ರಲ್ಲಿ ಬರ್ತದೆ ಹೇಳಿ ನೋಡ್ರಿ ನೋಡೋಣ. ಮಾಡ್ರಿ, ಡಿವಿಷನ್ ಮಾಡ್ರಿ ನೋಡೋಣ. ಒಂಬತ್ತೆಂಟ್ಲೆ ಬರ್ತದ? ಎಷ್ಟು ಒಂಬತ್ತೆಂಟ್ಲೆ? 72, ಹೌದಾ?
3 3 ಉಳಿತಲ್ಲ ಐದರಲ್ಲಿ 2 ತೆಗೆದ್ರೆ, ಹೌದಾ? ಸೊ ಇಷ್ಟೇ ಇಡೋಣ, ಇನ್ ಡೆಸಿಮಲ್ ನಲ್ಲಿ ತೆಗೆಯೋಣ, ನಾವು ಫ್ರಾಕ್ಷನ್ ಅಲ್ಲೇ ಇಟ್ಬಿಡೋಣ ಅಂತ, ಹೌದಾ? ಸೊ ಎಷ್ಟು ಬಂತು? 8 integer 3 upon 9. ಈ 3 upon 9 ಮತ್ತೆ ಕ್ಯಾನ್ಸಲ್ ಆಗುತ್ತಾ? 3 ಒಂದ್ಲೆ 3 ಮೂರ್ಲೆ, ಹೌದಾ ಇಲ್ಲೋ? 3 ಮೂರ್ಲೆ 9. ಸೊ ನಮ್ದು ಆರ್ ಎಷ್ಟು ಬಂತು? 8 integer 1 upon 3% ಏನಾಯ್ತು? ನಮ್ಮ ಬಡ್ಡಿಯ ಒಂದು ದರವಾಯ್ತು, ಬಡ್ಡಿಯ ಒಂದು ದರವಾಯ್ತು. ಸರಿನಾ ಮಕ್ಳೇ? ಅರ್ಥ ಆಯ್ತಾ ನಿಮಗೆ? ಈಗ ಅದ್ರ ಬಗ್ಗೆ ನಾವು ಇಲ್ಲಿ ಇನ್ನೊಂದು ವಿಷಯ ಬಗ್ಗೆ ಚರ್ಚೆ ಮಾಡೋಣ ಅಂತ. ಮೊತ್ತದ ಬಗ್ಗೆ ಇಲ್ಲಿ ನಾವು ಚರ್ಚೆ ಮಾಡೋಣ ಅಂತ. ಮೊತ್ತ ಅಂದ್ರೆ ಏನು? ಅಸಲು ಪ್ಲಸ್ ಬಡ್ಡಿ. ಅದಕ್ಕೆ ನಾವ್ ಏನಂತ ಕರಿತೀವಿ? ಮೊತ್ತ ಅಂತ ಕರಿತೀವಿ. ಮೊತ್ತ ಅಂತಂದ್ರೆ, ಈಗ ಮೊತ್ತ ಅಂದ್ರೆ ಏನಾಗ್ತದ ಅಂತಂದ್ರೆ ಇಲ್ಲಿ ಅಸಲು, ಈಗ ಉದಾಹರಣೆಗೆ ನಾನು ನಿಮ್ಗೆ ಉದಾಹರಣೆ ಕೊಟ್ಟಿದ್ದೆ, ಹೌದಾ? ಅದ್ರದ್ದು ಸ್ಕೂಟರ್ ಅಂತ ತೆಗೆದುಕೊಂಡಂತ ಒಂದು ವಿಷಯನ ಉದಾಹರಣೆಗೆ ಕೊಟ್ಟಿದ್ದೆ. ಇಲ್ಲಿ 1 ಲಕ್ಷ ರೂಪಾಯಿ ಇದೆ, ಹೌದಾ? ಅಸಲು ನಾವು ತೆಗೆದುಕೊಂಡದ್ದು ಬ್ಯಾಂಕಿನಿಂದ. ಅದಕ್ಕೆ 10,000 ರೂಪಾಯಿ ಬಡ್ಡಿಯನ್ನ ನಾವು ಇಲ್ಲಿ ಕಟ್ತೀವಿ, ಹೌದಾ? ಸೊ ಒಟ್ಟಾರೆ ನಮ್ದು ಮೊತ್ತ ಎಷ್ಟು ಕೊಟ್ಟಂಗಾಯ್ತು ನಾವು ಬ್ಯಾಂಕಿಗೆ? 1,10,000 ರೂಪಾಯಿ ನಾವು ಬ್ಯಾಂಕಿಗೆ ಕೊಟ್ಟಂಗಾಯ್ತು. ಸೊ ಇದಕ್ಕೆ ಮೊತ್ತ ಅಥವಾ ಅಮೌಂಟ್ ಅಂತ ನಾವು ಕರಿತೀವಿ. ಸರಿನಾ ಮಕ್ಳೇ? ಇದು ಅರ್ಥ ಆಯ್ತಾ ನಿಮಗೆ? ಹಾ, ಎಸ್. ಸೊ ಇಲ್ಲಿ ನಿಮ್ಗೊಂದು ಪ್ರಾಬ್ಲಮ್ ಅನ್ನ ಕೊಡ್ತೀನಂತೆ, ನೀವೆಲ್ಲರೂ ಇದನ್ನ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಸರಿನಾ? ಎಸ್, ಇಲ್ಲಿ ಬರಿತೀನಿ ನೋಡಿ. ಈಗ ಎಲ್ರು ರೆಡಿ ಆಗ್ರಿ. ಸೊ ಇಲ್ಲಿ ಸಾಲ್ವ್ ಮಾಡೋಣ ಅಂತ ನಾವು. ಎ ಅನ್ನೋ ಒಂದು ಮನುಷ್ಯ ಬ್ಯಾಂಕಿನಿಂದ ಏನ್ ಮಾಡಿದ್ದಾನೆ? ಲೋನ್ ಅನ್ನ ತೆಗೆದುಕೊಂಡಿದ್ದಾನೆ ಬ್ಯಾಂಕಿನಿಂದ, ಹೌದಾ? ಬ್ಯಾಂಕಿನಿಂದ ಲೋನ್ ಅನ್ನ ತೆಗೆದುಕೊಂಡಿದ್ದಾನೆ. ಸೊ ಅವನ ಲೋನ್ ತೆಗೆದುಕೊಂಡಂತ, ಒಂದ್ ನಿಮಿಷ, ಅವನ ಒಂದು ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಬಡ್ಡಿ ಕೊಟ್ಟಿದ್ದಾರೆ. ಬಡ್ಡಿ ಎಷ್ಟಿದೆ? ಒಂದು 750 ಇದೆ. ಅಸಲು 5,000 ಇದೆ. ನಂತರ ದರ, ಬಡ್ಡಿಯ ದರ 10% ಇದೆ. ಹೌದಾ? ಒಂದ್ ನಿಮಿಷ. ಈಗ ನಾವು ಏನ್ ಹುಡುಕ್ಬೇಕಂದ್ರೆ ಸಮಯನ್ನ ನಾವು ಹುಡುಕ್ಬೇಕು. ಇಲ್ಲಿ ಸಮಯನ್ನ ಹುಡುಕ್ಬೇಕು, ಸರಿನಾ? ಎಸ್, ಒಂದ್ ನಿಮಿಷ. ಇದು ಒಂದ್ ನಿಮಿಷ ತಡೀರಿ. ಎಸ್, ಅಸಲು, ಸಾರಿ, ಇದು ಒಂದ್ ನಿಮಿಷ, ಇಲ್ಲಿ ತಪ್ಪಾಯ್ತು. ಸಮಯ 2 ವರ್ಷಗಳ ಕಾಲ. ಬಡ್ಡಿ ಎಷ್ಟಾಗುತ್ತೆ ಅಂತ ಕಂಡುಹಿಡೀರಿ. ಓಕೆ, ಸೊ ಸಿಂಪಲ್ ಇದೆ. ನಾವೀಗ ಮಾಡಿದಂತ ಒಂದು ಪ್ರಾಬ್ಲಮೇ. 750 ಅದರದ ಆನ್ಸರ್ ಬರೋದಿಲ್ಲ, ಹೌದಾ? ಸೊ ನೀವು ಇಲ್ಲಿ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನಾನ್ ನಿಮ್ಗೆ ಆನ್ಸರ್ ಅನ್ನ ಕಟ್ಟಿಲ್ಲ. ಸೊ ಅಸಲು ದರ, ಸಮಯ ಇದೆ, ಬಡ್ಡಿಯನ್ನ ಕಂಡುಹಿಡೀರಿ. ಮಾಡ್ಲಿಕ್ ಪ್ರಯತ್ನ ಮಾಡ್ರಿ ಮಕ್ಳೇ. ಮಾಡಿದ್ರಾ ಮಕ್ಳೇ?
ಟ್ರೈ ಮಾಡ್ರಿ ಮಕ್ಳೇ. ಎಸ್, ಮಾಡಿದ್ರಾ? ಓಕೆ, ನಾವೀಗ ನಾವು ಇಲ್ಲಿ ಡಿಸ್ಕಷನ್ ಮಾಡೋಣ ಅಂತ, ಸರಿನಾ? ಸೊ ಈಗ ಬಡ್ಡಿ ಕಂಡುಹಿಡಿಲಿಕ್ಕೆ ನಮ್ಗಿರೋ ಒಂದು ಫಾರ್ಮುಲಾ ಯಾವುದು? PTR upon 100, ಹೌದಾ? ಸೊ ಪಿ ಎಷ್ಟಾಯ್ತು? 5,000 ರೂಪಾಯಿ ಆಯ್ತು. ಟೈಮ್ ಎಷ್ಟಾಯ್ತು? 2 ವರ್ಷ ಆಯ್ತು. ದರ ಎಷ್ಟು ಅದ್ರದ್ದು? 10%, ಹೌದಾ? 10%. ಸೊ ಅಪಾನ್ 100. ಎರಡು ಝೀರೋನ ಕ್ಯಾನ್ಸಲ್ ಮಾಡಿದೆ. ಸೊ 50 ಇಂಟು 2 ಇಂಟು 10 ಎಷ್ಟು ಬರುತ್ತೆ ಅದ್ರ ಬಡ್ಡಿ ಹೇಳ್ರಿ ನೋಡೋಣ. ಈಗ 50 ಇಂಟು 2, ಐವತ್ತೆರಡ್ಲೆ 100, 100 ಇಂಟು 10 ಎಷ್ಟಾಯ್ತು? 1,000 ರೂಪಾಯಿ ಏನಾಯ್ತು ಅದರದ್ದು ಒಂದು ಬಡ್ಡಿ ಆಯ್ತು, ಹೌದಾ? ಸರಿ ಬಂದಿದೆ? ಚೆಕ್ ಮಾಡ್ರಿ ಎಲ್ರು, ಎಲ್ರು ಚೆಕ್ ಮಾಡ್ಬೇಕು. 5,000 ಇಂಟು 2 ಇಂಟು 10 ಅಪಾನ್ 100. ಚೆಕ್ ಮಾಡಿ ಮಕ್ಳೇ, ಆನ್ಸರು ಕರೆಕ್ಟ್ ಬಂದಿದೆ ಅಂತ. ಎಸ್, 1,000 ರೂಪಾಯಿ ಏನಾಗುತ್ತೆ ಅದರದ್ದು ಬಡ್ಡಿ ಬರ್ತದ. ತಿಳಿತಾ ಮಕ್ಳೇ? ಓಕೆ, ಸೊ ಇಲ್ಲಿಗೆ ನಮ್ಮ ಒಂದು ಚಾಪ್ಟರ್ ಏನಿದೆ ಪರಿಮಾಣಗಳ ಹೋಲಿಕೆ, ಅದನ್ನ ನಾವು ಮುಗಿಸಿದ್ದೇವೆ. ಸೊ ನಾವಿಲ್ಲಿ ಹಲವಾರು ವಿಷಯಗಳನ್ನ ಏನ್ ಮಾಡಿದ್ದೇವೆ, ಚರ್ಚೆ ಮಾಡಿವಿ, ಹೌದಾ? ಪರ್ಸಂಟೇಜ್ ನ ಯಾವ್ಯಾವ ರೀತಿ ಕಂಡು ಹಿಡಿಬಹುದು ಅಂತ ನೋಡಿದ್ದೇವೆ. ಸೊ ಈಗ ಏನ್ ಮಾಡೋಣ, ಇದ್ರ ಮೇಲೆ ಒಂದಿಷ್ಟು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡೋಣ ಅಂತ. ಓಕೆ, ಸೊ ನನ್ನ ಸ್ಕ್ರೀನ್ ಇಲ್ಲಿ ಕಾಣ್ಲಿಕ್ಕತ್ತದ ಎಲ್ರಿಗೂ? ಓಕೆ, ಇಲ್ಲಿ ಪ್ರಾರಂಭ ಮಾಡೋಣ ಅಂತ. ಆ jacket originally cost 60 euros. So ಇದನ್ನ ಏನಾಗಿದೆ, ಇದು ಒಂದು ಬೇರೆ ದೇಶದ ಒಂದು ಕರೆನ್ಸಿ, ನಮ್ದು ಹೆಂಗ್ ರೂಪಾಯಿ ಇದೆ ಅಲ್ಲ ಕರೆನ್ಸಿ ವ್ಯಾಲ್ಯೂ, ಅವರು ಕೂಡ ಬೇರೆ ದೇಶದವರು ಬೇರೆ ಬೇರೆ ಒಂದು ಕರೆನ್ಸಿ ವ್ಯಾಲ್ಯೂನ ಉಪಯೋಗಿಸ್ತಾರೆ, ಹೌದಾ? ಸೊ 60 ಯೂರೋಸ್, ನಾವಿಲ್ಲಿ 60 ರೂಪಾಯಿ ಅಂತ ತಿಳ್ಕೊಳ್ಳೋಣ. But it is now on sale for 48 rupees. What is the percentage decrease? ಯಾವ ರೀತಿ ಶೇಕಡದ ಒಂದು ದರ ಇಳಿದಿದೆ? ಸೊ ಯಾವ ರೀತಿ ಇದು ಏನ್ ಅವರು ಕಾಸ್ಟ್ ಕೊಟ್ಟಿದಾರಲ್ಲ, ದರ ಕೊಟ್ಟಿದಾರಲ್ಲ, ಒಂದು ಜಾಕೆಟ್ ದರ ಕೊಟ್ಟಿದಾರಲ್ಲ, ಮೊದ್ಲಿಗೆ 60 ರೂಪಾಯಿ ಇತ್ತು, ಈಗ 48 ರೂಪಾಯಿಗೆ ಇಳಿದಿದೆ, ಹೌದಾ? ಸೊ ಅದ್ ಏನ್ ಇಳಿಕೆ ಆಗಿದೆ ಅಲ್ಲ, ಅದನ್ನ ನಾವ್ ಏನ್ ಮಾಡ್ಬೇಕು, ಶೇಕಡ ರೂಪದಲ್ಲಿ ಅದನ್ನ ತೋರಿಸ್ಕೊಡ್ಬೇಕು, ಹೌದಾ? ಹೇಳಿ ನೋಡೋಣ ಎಷ್ಟಾಗುತ್ತೆ ಅಂತ. ಸೊ ಇದನ್ನ ನಾವು ಮಾಡಿದ್ದೇವೆ, ಹೌದಾ ಇಲ್ಲೋ? ಇಳಿಕೆ ಏರಿಕೆ ಇಳಿಕೆ ಆದಾಗ ಯಾವ ರೀತಿ ಅದನ್ನ ನಾವು ಕಂಡು ಹಿಡಿಬೇಕು ಅಂತ ನೋಡಿದ್ದೇವೆ, ಹೌದಾ? ಶೇಕಡ ಇಲ್ಲಿ ಇಳಿಕೆ ಆಗಿದೆಯೋ ಏರಿಕೆ ಆಗಿದೆಯೋ? ಇಲ್ಲಿ ಇಳಿಕೆ ಆಗಿದೆ, ಹೌದಾ? ಸೊ ಇಳಿಕೆ ಆದಲ್ಲಿ ಫಾರ್ಮುಲಾ ಏನಿದೆ? ಒಟ್ಟು ಬದಲಾವಣೆ ಅಪಾನ್ ಮೂಲ ಮೊತ್ತ ಇಂಟು 100 ಅಂತ ಇದೆ, ಹೌದೋ ಇಲ್ವೋ? ಸೊ ಇದನ್ನ ನಾವಿಲ್ಲಿ ಅಪ್ಲೈ ಮಾಡ್ರಿ, ಮಾಡೋಣ ಇಲ್ಲಿ.
ಮೊದ್ಲಿಗೆ ಒಟ್ಟು ಬದಲಾವಣೆ ಎಷ್ಟಾಗಿದೆ? ಮೊದ್ಲಿಗೆ 60 ರೂಪಾಯಿ ಇತ್ತು, ಹೌದಾ? ಮೊದ್ಲಿಗೆ 60 ರೂಪಾಯಿ ಇತ್ತು, ಈಗ ಎಷ್ಟಾಗಿದೆ ಇಲ್ಲಿ? 48 ರೂಪಾಯಿ. ಅಂದ್ರ ಒಟ್ಟು ಬದಲಾವಣೆ ಎಷ್ಟಾಯ್ತು? ಹತ್ತರಲ್ಲಿ ಎಂಟು ತೆಗಿರಿ, ಎರಡು ಉಳಿತು. ಇಲ್ಲಿ ಐದು, ಐದು ಮೈನಸ್ ನಾಲ್ಕು ಒಂದು, ಹೌದಾ? ಸೊ 12, ಮೂಲ ಮೊತ್ತ ಎಷ್ಟಿತ್ತು? 60 ಇಂಟು 100, ಹೌದಾ? ಸೊ 0 0 ಕ್ಯಾನ್ಸಲ್, ಆರು ಒಂದ್ಲೆ ಆರ್ ಎರಡ್ಲೆ, ಸೊ ಎರಡ್ ಹತ್ಲೆ 20% ಆನ್ಸರ್. ಚೆಕ್ ಮಾಡೋಣ ನಮ್ಮ ಆನ್ಸರ್ ಕರೆಕ್ಟ್ ಬಂದಿದೆ ಇಲ್ಲೋ ಅಂತಂದ. ಇಲ್ಲಿ ಒಂದ್ ಸೆಕೆಂಡು, ನಾ ಸ್ಕ್ರೀನ್ ಅನ್ನ ಶೇರ್ ಮಾಡ್ತೀನಂತೆ. ಸೊ 20%, ಎಸ್, ನಮ್ಮ ಆನ್ಸರ್ ಕರೆಕ್ಟ್ ಇದೆ. ಸೊ ಈಗ ಮುಂದಿನ ಒಂದು ಪ್ರಶ್ನೆ. The price of a book increased from 50 rupees to 65. So ಇಲ್ಲಿ ಬುಕ್ಕದ ಒಂದು ಬೆಲೆ ಎಷ್ಟಾಗಿದೆ? ಮೊದಲಿಗೆ 50 ರೂಪಾಯಿ ಇತ್ತು, ಈಗ 65 ರೂಪಾಯಿಗೆ ಏರಿಕೆ ಆಗಿದೆ. ಸೊ ಆದಂಥ ಏರಿಕೆಯನ್ನ ನಾವು ಶೇಕಡ ದರದಲ್ಲಿ ತೋರಿಸ್ಬೇಕು. ಸೊ ಎಷ್ಟು ಪರ್ಸೆಂಟ್ ಏರಿಕೆ ಆಗಿದೆ ಹೇಳ್ರಿ ನೋಡೋಣ. ಟ್ರೈ ಮಾಡ್ರಿ ಮಕ್ಳೇ. ಸೊ ಒಟ್ಟು ಬದಲಾವಣೆ ಎಷ್ಟಾಗೈತಿ? 15 ರೂಪಾಯಿ ಬದಲಾವಣೆ ಆಗೈತಿ. 15 ಅಪಾನ್ ಮೊದಲಿಗೆ ಇದ್ದಂಥ ಮೊತ್ತ 50 ರೂಪಾಯಿ ಇಂಟು 100 ಎಷ್ಟಾಯ್ತು? ಐದು ಒಂದ್ಲೆ ಐದ್ ಎರಡ್ಲೆ, ಎಷ್ಟು ಬರಾತದ ಆನ್ಸರ್? ನನ್ಗಿಗೆ ಇಲ್ಲಿ 30% ಅಂತ ಬಂದಿದೆ, ನಿಮಗೆ ಎಷ್ಟು ಬಂದಿದೆ? 30? ಚೆಕ್ ಮಾಡೋಣವಾ? Yes, very good. ಈಗ a company increased its workforce from 80 to 100 employees. What is the percentage increase? So ಏನಾಗಿದೆ, ಒಂದು ಕಂಪನಿಯಲ್ಲಿ ಇದ್ದಂಥ ಎಂಪ್ಲಾಯೀಸು ಮೊದ್ಲಿಗೆ 80 ಜನ ಇದ್ರು, ಈಗ 100 ಜನಕ್ಕೆ ಹೋಗಿದೆ. ಅಂದ್ರೆ ಅವ್ರು ಏನ್ ಮಾಡಿದ್ದಾರೆ, ಹೆಚ್ಚಿಗೆ ಎಂಪ್ಲಾಯೀಸ್ ಅನ್ನ ಏನ್ ಮಾಡಿದ್ದಾರೆ, ತೆಗೆದುಕೊಂಡಿದ್ದಾರೆ, ಕಂಪನಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಕರೆದಿದ್ದಾರೆ. ಸೊ ಆದಂತ ಒಂದು ಏರಿಕೆಯನ್ನ ಶೇಕಡ ದರದಲ್ಲಿ ತೋರಿಸಿರಿ. ಸೊ ಒಟ್ಟು ಬದಲಾವಣೆ ಎಷ್ಟಾಗಿದೆ? ಮೊದ್ಲಿಗೆ 80, ಈಗ 100, ಅಂದ್ರೆ ಎಷ್ಟು ಎಂಪ್ಲಾಯೀಸ್ ಹೆಚ್ಚಿಗಾದ್ರು? 20 ಎಂಪ್ಲಾಯೀಸ್ ಹೆಚ್ಚಿಗಾದ್ರು. ಮೊದ್ಲಿಗೆ ಎಷ್ಟಿದ್ರು? 80. ಸೊ 20 upon 80 into 100 ಮಾಡ್ರಿ, ಎಷ್ಟು ಬರ್ತು? ಎಷ್ಟ್ ಬರ್ತದ ಹೇಳ್ರಿ ಮಕ್ಳೇ? 25% ಚೆಕ್ ಮಾಡೋಣವಾ? ಎಸ್, ಕರೆಕ್ಟ್ ಇದೆ ನೋಡಿ ಆನ್ಸರ್, ವೆರಿ ಗುಡ್. ಸೊ ನನಗೂ ಕೂಡ ನೀವು ಗಮನಿಸಿದ್ರೆ ನಾನು ಕೂಡ ಇಲ್ಲಿ ನಿಮ್ ಜೊತೆಗೆ ಏನ್ ಮಾಡ್ಲಿಕತ್ತೀನಿ, ಸಾಲ್ವ್ ಮಾಡ್ಲಿಕತ್ತೀನಿ, ಹೌದಾ? ಎಸ್. ಮೊದ್ಲಿಗೆ the value of a car decreased from 10,000 rupees to 7,500. So ಮೊದ್ಲಿಗೆ 10,000 ಇತ್ತು, ಈಗ ಏಳೂವರೆ ಸಾವಿರಿಗೆ ಏನಾಗಿದೆ, ಅದರದ ಒಂದು ಬೆಲೆ ಇಳಿದಿದೆ, ಕಾರಿನ ಬೆಲೆ ಇಳಿದಿದೆ. ಸೊ ಎಷ್ಟು ಶೇಕಡ ಇಳಿತು ಹೇಳ್ರಿ ನೋಡೋಣ. 10,000 ಮೊದ್ಲಿಗಿತ್ತು, ಈಗ 7,500, ಎಷ್ಟು ಇಳಿತೆ? ಎಷ್ಟು? 10,000 ಮೈನಸ್ 7,500 ಮಾಡ್ರಿ, ಎಷ್ಟಾಗ್ತದ? 2,500 ಆಗ್ತದಾ? ಹೌದಾ? ಅಪಾನ್ ಮೊದ್ಲಿಗೆ ಎಷ್ಟಿತ್ತು? 10,000, ಮೂಲ ಮೊತ್ತ 10,000 ಇಂಟು 100 ಮಾಡ್ರಿ, ಸೊ ಒಟ್ಟಾರೆ ಎಷ್ಟು ಬಂತು? 25%ಆ? ಎಸ್, ಕರೆಕ್ಟ್ ಇದೆ ನೋಡಿ ಮಕ್ಳೇ, very good. So an item's price increases from 40 to 48 rupees. So ಮೊದ್ಲಿಗೆ 40 ರೂಪಾಯಿ ಇತ್ತು, ಈಗ ಅದರ ಬೆಲೆ 48ಕ್ಕೆ ಹೋಗಿದೆ. ಸೊ ಎಷ್ಟು ಶೇಕಡ ಏರಿಕೆ ಆಯ್ತು? ಸೊ ಮೊದ್ಲಿಗೆ ನಾವೇನ್ ನೋಡ್ಬೇಕು ಇಲ್ಲಿ, ಎಷ್ಟು ಒಂದು ಏರಿಕೆ ಆಗಿದೆ? 8 ರೂಪಾಯಿ ಏರಿಕೆ ಆಗಿದೆ. ಮೊದ್ಲಿಗೆ ಮೂಲ ಮೊತ್ತ ಎಷ್ಟಿತ್ತು ಅದ್ರದ್ದು? 40 ಇತ್ತು, ಇಂಟು 100. ಸೊ ಎಷ್ಟ್ ಬಂತು? 20%ಆ? ಎಸ್, ಕರೆಕ್ಟ್ ಇದೆ. ಓಕೆ, ಸೊ ಈ ಚಾಪ್ಟರ್ನ ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ ಮಕ್ಳೇ. ಮುಂದಿನ ಒಂದು ಕ್ಲಾಸ್ ಅಲ್ಲಿ ಹೊಸ ಚಾಪ್ಟರ್ ಪ್ರಾರಂಭ ಮಾಡೋಣ. ಅದರ ಜೊತೆಗೆ ಪರ್ಸೆಂಟೇಜ್ ಮೇಲ್ಗಡೆ ಒಂದಿಷ್ಟು ಪ್ರಶ್ನೆಗಳನ್ನ ಮತ್ತೆ ಸಾಲ್ವ್ ಮಾಡೋಣ ಈ ರೀತಿ MCQ ಮುಖಾಂತರ, ಸರಿನಾ? ಸೊ ನೀವು ನೋಡ್ಕೊಳ್ಳಿ, ನಿಮ್ಗೆ ಯಾವುದೇ ತರದ ಡೌಟ್ಸ್ ಇದ್ರೆ ನಮ್ಗೆ ಕೇಳ್ರಿ, ನಾವ್ ಅದನ್ನ ಸಾಲ್ವ್ ಮಾಡೋಣ ಅಂತ ಕ್ಲಾಸ್ ಅಲ್ಲಿ. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಕ್ಳೇ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.